ಅರಸ ಕೇಳಾಶ್ಚರ್ಯವನು ತಾವರೆಯ ಮಿತ್ರನ ಕರಗಿ ಕರುವಿನೊಳ್ಳೆರೆದನೆಂದನೆ ತಳತಳಿಸಿ ತೊಳಗುವ ತನುಚ್ಚವಿಯ ಕುರುಳುದಲೆ ನಿಟ್ಟೆಸಳು ಗಂಗಳ ಚರಣಕರ ಪಲ್ಲವದ ಕೆಂಪಿನ ವರಕುಮಾರನ ಕಂಡು ಬೆಳಗಿನೊಳ್ಳಿರ್ದಳ ಕುಂತಿ.
ಜನಮೇಜಯನಿಗೆ ವೈಶಂಪಾಯನರು ಹೇಳುತ್ತಾರೆ, ಅರಸ ರಾಜ ಕೇಳೋ, ಸೂರ್ಯನೋ ಗಗನಮಂಡಲಕ್ಕೆ ಚಿಮ್ಮಿದನು. ಆದರೆ ಆಶ್ಚರ್ಯ ಏನು ಅಂತೀಯ? ಆ ತಾವರೆಯ ಮಿತ್ರನಾದಂತಹ ಸೂರ್ಯ ತಾನೇ ಕರಗಿ ಮಗುವಾಗಿ ಕುಂತಿಯ ಮಡಲಲ್ಲಿ ಇರುವನೋ ಎನ್ನುವಂತಹ ಅಚ್ಚರಿಯ ಗುಂಗುರು ಕೂದಲಿನ ಎಸಳು ಕಣ್ಗಳ ಅದ್ಭುತವಾದಂತಹ ಕೈಕಾಲುಗಳುಳ್ಳ ಕೆಂಪು ಬಣ್ಣದ ಸುಂದರವಾದ ಮಗು ಕುಂತಿಯ ಮಡಿಲಲ್ಲಿ ಇದೆ. ಒಮ್ಮೆ ಕುಂತಿ ನೆತ್ತಿಯನ್ನು ಸವರಿ ಬಾಲ್ಯ ಸಹಜವಾದಂತಹ ಮುಗ್ಧತೆಯಿಂದ ಮಗುವನ್ನು ನೇವರಿಸ್ತಾಳೆ. ಒಂದು ಕ್ಷಣ ಆಶ್ಚರ್ಯಗೊಳ್ತಾಳೆ.